ನಿಮ್ಗೆ ಗೊತ್ತದ, ಆಯಿತಾ? ಭಾಳ ಚೆನ್ನಾಗಿ ನಡೆದದ. ಆದ್ರೆ ನಾನು ಯಾವಲ್ಲಿ ಜಾಸ್ತಿ ಹೋಗಿಲ್ಲ, ಸುಮ್ಮನೆ ಅಲ್ಲೊಂದು ಇಲ್ಲೊಂದು ಎಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ನಮ್ಮ ಅಧ್ಯಕ್ಷರು ಕರೀತಾರ ಅಲ್ಲಿಷ್ಟು ಹೋಗೋದು, ಒಂದು ಎರಡು ಮಾತು ಹೇಳಿ ಬರೋದು. ನನಗೆ ಅಡ್ಡಾಡಬೇಡ್ರಿ ಅಂಥೇಳಿ ಬೈಲಾಗತ್ತಾರೆ ನಮ್ಮ ಕಾರ್ಯಕರ್ತರು. ನಾವು ಅದಿದೇವು, ನಾವು ಮಾಡ್ತೇವೆ ಅಂತ ಹೇಳಿ ಭಾಳ ಚೆನ್ನಾಗಿ ನಡೆದದ. ಏನು ರೀ,
ಬೇರೆ ಕ್ಷೇತ್ರದಲ್ಲಿ ಟಿಕೆಟ್ ಗೊಂದಲ ಭಾಳ ತಾರಕಕ್ಕೇರಿದೆ.
ಎಲ್ಲಿ ಎಲ್ಲಿದ್ದ ಆದರೆ ಅದು ನಾ Bijapur ದಾಗ ಅದೀನಿ, ನಾನು ಶಿವಮೊಗ್ಗ ಕೇಳಿದೆ ನಾ ಏನು ಹೇಳಕ್ಕೆ ಹೋಗಲಿ.
ಶಿವಮೊಗ್ಗ ಇರ್ಬೋದು, ಬಂಡಾಯ ಇರ್ಬೋದು, ಬೆಳಗಾವಿ ಇರ್ಬೋದು. ಅದು ಹಿರಿಯ ಸಂಸದರು ನೀವು.
ನೋಡ್ರಿ ಹಿರಿಯ ಸಂಸಾರ ನಾವು ಹಿರಿತನ ಮಾಡಂಗಿಲ್ಲ. ಇಲ್ಲಿ ಇಲೆಕ್ಷನ್ ನಿಂತಿದ್ದು ಇಲೆಕ್ಷನ್ ಮಾಡೋದು ಅಷ್ಟೇ. ಇದ್ರದ್ದು ಕೇಳ್ರಿ ಏನು ಹೇಳ್ತೀರಿ, ಎಲ್ಲನೂ ಹೇಳ್ತೀನಪ್ಪ ನಾನು.
ಅಲ್ಲ, ಪಕ್ಷ ಶುದ್ಧೀಕರಣದ ಬಗ್ಗೆ ಏನು ಹೇಳ್ತೀರಿ?
ಹಾಂ
ಶುದ್ಧೀಕರಣ ಮಾಡಕ್ ಹೊರಟಿದ್ದಾರೆ ಈಶ್ವರಪ್ಪನವರು,
ಸದಾನಂದ ಗೌಡ್ರು ಹೇಳಕತ್ತಾರ್ರಿ ಏನಂತಂದ್ರ ನಮ್ಮ ಪಕ್ಷ
ನೋಡ್ರಿ, ಅವರಷ್ಟು ದೊಡ್ಡವ್ರು ನಾವು ಅಲ್ಲಲ್ರಿ, ನಾವು ಅವರಷ್ಟು ದೊಡ್ಡವ್ರಲ್ಲ.
ಅದು ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ ಅಂತ.
ಬಚ್ಚೇಗೌಡ್ರು ರಾಜೀನಾಮೆ ಕೊಟ್ರ ನಿನ್ನೆ.
ಬಚ್ಚೇಗೌಡರು ವಯಸ್ಸಾಗ್ಯದ ಕೊಡ್ಲಾರ್ದು ಇನ್ನೇನು ಮಾಡ್ತಾರೆ ಅವನು? ಹಾಂ, ಮತ್ತು ನಾನು ವಯಸ್ಸು ಮುಂದಿನ ವರ್ಷ ಎಲ್ಲ ವಯಸ್ಸಾದ ನಾನು ರಾಜೀನಾಮೆ ಕೊಡ್ತೀನಪ್ಪ.
ಟಿಕೆಟ್ ಕೊಡೋ
ಅದಕ್ಕೇನು ಒಂದು ಪಕ್ಷಕ್ಕೆ ರಾಜೀನಾಮೆ ಕೊಟ್ರನದ ಏನಿಲ್ಲ. ಮಗನಿಗೆ
ಪಕ್ಷದ ಈಗ ಅದ ಬಿಜೆಪಿ
ಕಾಂಗ್ರೆಸ್ MLA ಅದಾನ, ಅವ್ರು ವಯಸ್ಸಾಗ್ಯದ ಬಿಟ್ಟಾರಪ್ಪ.
ಒಂದು ಕೋಮಲ್ ಪಕ್ಷ ಅಂತ ಹೇಳ್ಯಾರ ಅವ್ರು.
ಚುನಾವಣಾ ರಾಜಕೀಯ ನಿವೃತ್ತಿ ಬೇರೆ, ರಾಜೀನಾಮೆ ಬೇರೆ.
ರಾಜೀನಾಮೆ ಎಲ್ಲಿ ಅಲ್ಲಿ ಅವ್ರಿಗೆ ವಯಸ್ಸು ಆಗಿತ್ತು, ಬಿಡ್ತೀನಿ ಅಂತ ಹೇಳಿದರು, ಬಿಟ್ಟಾರ. ಮಗ ಕಾಂಗ್ರೆಸ್ ಅದು MLA ಅದಾನ, ಇಲ್ಲ ಅಲ್ಲಿ ಸುಮ್ಮನೆ ಇದ್ದು ಬಿಡ್ತಾರೆ ಅವ್ರು ಅಷ್ಟೇ. ಹೇಳ್ರಿ ಅದನ್ನೆಲ್ಲ ಬ್ಯಾಡ ಮರ, ಇಲ್ಲಿದ್ದು ಕೇಳ್ರಿ Bijapur ದ
ಮಾನ್ಯ ಚುನಾವಣೆಯಲ್ಲಿ ನನ್ನ ಕೊನೆ ಚುನಾವಣೆ ಅಂತೇನೋ ಹೇಳಿದ್ರಿ ಪ್ರಚಾರದಲ್ಲಿ, ಹಿಂದಿಲೇನೋ ಮುಂದಿನ ಸರಿ.
ಎಲ್ಲ ಕಡೆ ಹೇಳಿನಲ್ಲ ಮರ.
ಹ್ಞೂ ಹ್ಞೂ
ಮತ್ತು ಆಮೇಲೆ ಪಾರ್ಟಿಯವ್ರು ಮುಂದಿನ ಸಲ ನೀನು 90 ವರ್ಷ ಆದ್ರೆ ನಿಂದ್ರಂದ್ರೆ ಅವಾಗೇನು ಮಾಡಿ ಮತ್ತೆ ವಲ್ಲತ್ತ ಒಳ್ಳೆ ಅವಾಗ ಆಯ್ತಪ್ಪ ಕೊಡ್ತಿದ್ರೆ ಕೊಡ್ರಪ್ಪ, ನಾನು ನಿಂದಿರ್ತೀನಿ ಅಂತ ಹೇಳ್ತೀನಿ. ಈಗ ಹೇಳೋದಂತೂ ಕರೆ, ನಾನು ಮುಂದಿನ ಸಲ ಹೀಗೆ ಬಿಡಬೇಕು ಅಂತೇಳಿ ನಾನು ಹೆಚ್ಚು ಕಡಿಮೆ ನಿರ್ಣಯ ನನ್ನ ಮಕ್ಕಳು ನಾವು ಮಾಡಿದ್ದೆವು. ಆದರೆ ಮತ್ತೆ ಟಿಕೆಟ್ ಕೊಟ್ಟಾರ, ಆಯ್ತ್ರಪ್ಪ ಕೊಟ್ಟಿರಿ ಭಾಳ ಚಲೋ ಆಯಿತು, ಮತ್ತೆ ಮಾಡ್ತೇವೆ ಅಂತ ಹೇಳಿದೆವು. ಮತ್ತೆ ಎಲ್ಲರಿಗೆ ಕರೆದು ಹೇಳ್ದೆ, ಏ ಮರ ನಿನ್ನಂಥವು ಇದ್ದಟ್ಟೊಳಗೆ ದಲಿತರೊಳಗೆ ಇದ್ದಷ್ಟು ಒಳ್ಳೆ ಮನುಷ್ಯ ಅದೀಯ, ನಿನ್ನ ಜೋಡಿ ಇರ್ತೇವಪ್ಪ ಎಲ್ಲ ಬಾ ಅಂತೇಳಿ ಕರೆದ್ರು ನಾನು ಮಾಡಿದ್ದೀನಿ. ಆದ್ರೆ ನಾನು ಇನ್ನೊಂದು ಸಲ ಮೊನ್ನೆನೂ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸಲ ನನ್ನ ಸಮಾಜಕ್ಕೆ ನಾನು ವಿನಂತಿ ಮಾಡ್ಕೋತೀನಿ, ಯಾವ ಕಾರಣಕ್ಕೂ ಈ ಲೆಫ್ಟು ರೈಟು ಅಂತಕ್ಕಂಥದ್ದು ಏನು ಜಾತಿ ಅದಲ್ಲ, ಅದರಲ್ಲಿ ಯಾವ ಸಂಘರ್ಷವೂ ಬೇಡ ಅನ್ನತಕ್ಕಂಥದ್ದು ಮತ್ತೊಂದು ಸಲ ಉಚ್ಚರಿಸ್ತೀನಿ ನಾನು.
ಈಗ ಈಶ್ವರಪ್ಪನವ್ರು ಅಂತಾರ, ನನ್ನ ಎದೆ ಬಗದ್ರ ಒಂದ್ ಕಡೆ ಮೋದಿ ಅವ್ರದ ಹಿಂದುತ್ವ ಐತಿ, ಅದೇ ಯಡಿಯೂರಪ್ಪರ ಎದೆ ಬಗದ್ರ ಒಂದ್ ಕಡೆ ಮಕ್ಕಳದ ಇನ್ನೊಂದ್
ಇವನಿಗೆ ನನಗೂ ಬ್ಯಾಡಾಗಿದ್ದೇವೆ ಅಂದ್ರೆ ಏನ್ರಿ ಹೇಳ್ಕೊತ ಅಡ್ಡಾಡ್ತೇವೆ. ಮತ್ತು ಮೋದಿಯವ್ರಿಗೆ ಬೇಕಾಗ್ಯಾರ ನಾವು ಮೋದಿಯವ್ರ ಹೆಸರು ಹೇಳ್ತೇವೆ, ಇವ ಬ್ಯಾಡಾಗನ ನೀವು ಹೆಸರು ಏನ್ರಿ ಹೇಳ್ತೇವೆ ನಡ್ರಿ ಸಾಕು.
ಈಶ್ವರಪ್ಪನ ಏನು ಮನೋರ್
ಈಶ್ವರಪ್ಪಣ್ಣನ ಬಗ್ಗೆ ನಾ ಏನೇನು ಹೇಳೋದಿಲ್ಲ ನೋಡ್ರಿ. ಅವರೆಲ್ಲ ಸಂಘ ಪರಿವಾರದಿಂದ ಬೆಳೆದು ದೊಡ್ಡವರಾದವರು, ನಾವು ಸಂಘ ಪರಿವಾರದಿಂದ ಬೆಳೆದು ದೊಡ್ಡವರಾದವರಲ್ಲ. ನಾವು ಜನತಾದಳ, ರಾಮಕೃಷ್ಣ ಹೆಗಡೆ, JH ಪಟೇಲ್ರವರ ಮನೆತನದಲ್ಲಿ ರಾಜಕಾರಣದಲ್ಲಿ ಬೆಳೆದು ದೊಡ್ಡವರದ ಆದವರು. ಮತ್ತು ಈಗ ನೀವು ಸಂಘ ಪರಿವಾರ ಏನೇ ನಮ್ಗೆ ಗೊತ್ತಿಲ್ಲ ಅಂದ್ರೆ ಅದು ಏನು ಹೇಳೋದಪ್ಪ ಅದರದ್ದು.
ಎಷ್ಟು ಲೀಡ್ಲೆ ಗೆಲ್ಲೋದು ಸರಿ ಸರಿ
ಗೀಡದ ಒಂದು ಹೋಟ್ಲಿಗೆ ಎತ್ತೀನಿ ಗ್ಯಾರಂಟಿ.
ಅಷ್ಟರ ಗೆಲ್ತೀರಿ.
ಅದು ಅಲ್ಲ, ಹೋದ ಸಲ ನೀವು 2.90ರ ತನಕ ಗೆದ್ದಿದ್ದಿದೆ.
ಕಳೆದ ಸರಿ 2.5 ಲಕ್ಷ ಮೇಲೆ ಹೋಗಿತ್ತು.
ಈ ಹೋದ ಸಲ 2.60ಲೆ ಗೆದ್ದಿದ್ದಲ್ಲ, ಈ ಸಾರಿ 2.70ಲೆ ಗೆದ್ದಿಬಹುದು.
60.
ಅದ್ರಾಗೇನು
ಈಗ ಮತ್ತೆ ನಿಮ್ಮಲ್ಲೇ ಒಬ್ಬರು ಬಂಡಾಯ ನಿಲ್ತೀವನ್ನಾಗತ್ತಾರ ಏನಪ್ಪ ನಾಯಕರು.
ಅವ ಏನು ರೀ ಬಂಡೆ ಅವ್ರ ಅವ್ರಿಗೆ ಬ್ಯಾಡ, ನಾ ಅವ್ರ ಬಗ್ಗೆ ಏನೂ ಮಾತಾಡೋಂಗಿಲ್ಲ. ನಾಯಕರ ಬಗ್ಗೆ ಪಾಪ ಅವ್ರ ಬಗ್ಗೆ ಏನು ಮಾತಾಡೋದು, ನಮ್ಮ ಸಮಾಜದ್ದು ಅದಾವ.
Okay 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 okay.
ಸರಿ, ನಮಸ್ಕಾರ, thank you.